ಶ್ರೀಮದ್ಭಾಗವತ ಸ್ಕಂಧ ಒಂದು ಅಧ್ಯಾಯ ಆರು ಶ್ಲೋಕ ಏಳು. ಸಾ ಸ್ವತಂತ್ರ ನ ಕಲ್ಪಾಸೀದ್ ಯೋಗಕ್ಷೇಮಂ ಮಮೇಚ್ಛತಿ ಈಶಸ್ಯ ಹಿ ವಶೇ ಲೋಕೋ ಯೋಷಾ ದಾರುಮಯಿ ಯಥಾ. ಅನುವಾದ: ನನ್ನ ಯೋಗಕ್ಷೇಮವನ್ನು ಸಮರ್ಪಕವಾಗಿ ನೋಡಿಕೊಳ್ಳಲು ಅವಳು ಬಯಸಿದ್ದಳು. ಆದರೆ ಆಕೆ ಸ್ವತಂತ್ರಳಲ್ಲದ್ದರಿಂದ ನನಗಾಗಿ ಏನನ್ನೂ ಮಾಡುವ ಸ್ಥಿತಿಯಲ್ಲಿ ಇರಲಿಲ್ಲ. ಈ ಜಗತ್ತು ಸಂಪೂರ್ಣವಾಗಿ ಭಗವಂತನ ವಶದಲ್ಲಿದೆ. ಆದ್ದರಿಂದ ಪ್ರತಿಯೊಬ್ಬನೂ ಬೊಂಬೆಯಾಟದವನ ಕೈಯಲ್ಲಿರುವ ಮರದ ಬೊಂಬೆಯಂತೆ ಇರುತ್ತಾನೆ. ಶ್ಲೋಕ ಎಂಟು. ಅಹಂ ಚ ತದ್ಬ್ರಹ್ಮಕುಲೇ ಊಷೀವಾನ್ಸ್ತದುಪೇಕ್ಷಯ ದಿಗ್ದೇಶಕಾಲಾವ್ಯುತ್ಪನ್ನೋ ಬಾಲಕಃ ಪಂಚಹಾಯನಃ. ಅನುವಾದ: ಕೇವಲ ಐದು ವರ್ಷದ ಬಾಲಕನಾಗಿದ್ದಾಗ ನಾನು ಗುರುಕುಲದಲ್ಲಿ ವಾಸವಾಗಿದ್ದೆ. ನನ್ನ ತಾಯಿಯ ವಾತ್ಸಲ್ಯವನ್ನು ಅವಲಂಬಿಸಿದ್ದೆ. ನನಗೆ ವಿವಿಧ ದೇಶಗಳ ಅನುಭವ ಇರಲಿಲ್ಲ.